ರಕ್ಷಿತಾ ಮ್ಯಾಮ್, ಎಷ್ಟು ಖುಷಿ ಆಯ್ತು ನಿಮ್ಮನ್ನ ನೀವು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ. ನಿಮ್ಮದೇ ಫಸ್ಟ್ ಸಿನಿಮಾ ಅದು. Yes ma'am.
Madam ಹೇಳಿ.
ಇದು
ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪುಗೆ. ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪು ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ. ಅಂದ್ರೆ ಆ, ಈಗ ನ್ಯೂ ಟ್ರೆಂಡ್ ಇದೆ ಗೊತ್ತಾ, ಈ ಆಶಿಕಿ ಇಷ್ಟ ಆಗುತ್ತೆ, ಹಾಗೆ ಇಷ್ಟ ಆಗುತ್ತೆ. But Appu was a youth love story. ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಈ ಸಿನಿಮಾ ಅಂತ ಅನ್ಸುತ್ತೆ. ಆ, ವರುಣ ಆಕ್ಚುಲಿ ಅವನು ಇಪ್ಪತ್ತು ವರ್ಷಕ್ಕೆ ಆ, ಅಪ್ಪು ರಿಲೀಸ್ ಆದಾಗ ಒಂದು ಫಂಕ್ಷನ್ ಮಾಡ್ಬೇಕು ಅಂತಿದ್ದ ಅವನು. ತುಂಬಾ ದೊಡ್ಡ ಫಂಕ್ಷನ್ ಮಾಡ್ಬೇಕು ಅಂತಿದ್ದ. ಅವನಿಗೆ ಆ ಟೈಮಲ್ಲಿ ಆಗ್ಲಿಲ್ಲ ಬಹುಶಃ. ಬಟ್ ಇಪ್ಪತ್ಮೂರು ವರ್ಷ ಆದ್ಮೇಲೆ ಅಪ್ಪು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇಲ್ಲ ಅನ್ನೋದು ಡೆಫಿನೆಟ್ಲಿ. ಇವತ್ತು ಫಸ್ಟ್ ಟೈಮ್ ನಾನು ಆಕ್ಚುಲಿ ಪೂರ್ತಿ ಸಿನಿಮಾ ನೋಡಿರೋದು. It was very emotional, ತುಂಬಾ ನಾಸ್ಟಾಲಜಿಕ್ ಇತ್ತು. ಬಟ್ ಅಭಿಮಾನಿಗಳು ಇವತ್ತು ಬಂದು ಆ, ಇಷ್ಟು ಉತ್ಸಾಹದಿಂದ ಸಿನಿಮಾ ನೋಡಿದ್ರು, ಆ ಫೈರ್ ಗನ್ಗಳೆಲ್ಲ ಹೊಡೆದ್ರು. It was really beautiful. Best part ಏನಂದ್ರೆ, ನಾನು ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದೆ. So it was really nice. Thank you ನಿಮ್ಮೆಲ್ರಿಗೂ, thank you
madam madam, ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ ಮುಗಿದ್ರೆ ಸಾಕು ಅನ್ಸುತ್ತೆ, ಬಟ್ ಮುಗಿಲೇಬಾರ್ದು ಅನ್ನೋ ರೀತಿಯ ಫೀಲ್ ಕೊಡ್ತಾ ಇದ್ರೆ ಇವತ್ತಿಗೆ ಅಂತ ಅನಿಸ್ತಿದ್ಯಾ ಇಲ್ಲ?
ಅಲ್ವಾ? ಎಲ್ಲ ನಿಜವಾಗ್ಲೂ ಅನ್ಸ್ತಿದೆ. ಆ ನಾನ್ ಅದೇ ಹೇಳದ್ನಲ್ಲ, ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ, ಅಂದ್ರೆ ಎಸ್ಪೆಷಲಿ ಅಂದ್ರೆ ನಾನ್ ಯಾಕೆ ಆಶಿಕಿ ಅನ್ನೋ ಹೆಸರು ತಗೊಂಡೆ ಅಂದ್ರೆ, ಎಲ್ರಿಗೂ ಆ ಲವ್ ಸ್ಟೋರಿ ತುಂಬಾ ಇಷ್ಟ. ಬಟ್ ಆಕ್ಚುಲಿ ಅಪ್ಪು ನೋಡಿದಾಗ ಅದ್ ನಿಜವಾಗ್ಲೂ ಫೀಲ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಆ ಆ ಇಬ್ರು ಅಂದ್ರೆ ಆ ಅಪ್ಪು ಮತ್ತೆ ಸುಚ್ಚಿ ಕ್ಯಾರೆಕ್ಟರ್ಗಳು ನಿಜವಾಗ್ಲೂ ಒಬ್ಬ ಮನುಷ್ಯನ್ ತುಂಬಾ ಫೀಲ್ ಆಗುತ್ತೆ. ಅವ್ರಿಬ್ರು ಬೇಗ ಮದ್ವೆ ಆಗೋಗ್ಬಿಡ್ಲಿ ಅಂತ ಅನ್ಸುತ್ತೆ. ಆ, ನಾನ್ ಇವತ್ತು ಆಸ್ ಅ ಫ್ಯಾನ್ ಅಪ್ಪು ನೋಡ್ದೆ, not as the actor of the movie. ನಂಗೆ ತುಂಬಾ ಇಷ್ಟ.
ಬಟ್ ಯಾಯ್ತು ಮೇಡಮ್, ಒಂದು ವಿಷಯ, ನಿನ್ನೆ ಮಾತಾಡ್ತಾ ಎಮೋಷನ್ ಆದ್ರಿ. ಅಂದ್ರೆ ನಿಮ್ಮ ಕುಟುಂಬಕ್ಕೆ ಅಪ್ಪ ಅಮ್ಮ ಕೂಡ ಫ್ಯಾಮಿಲಿ ಆಗಿದ್ರು, ನಿಮ್ ಜರ್ನಿ ಸ್ಟಾರ್ಟ್ ಆಗಿದೆ. ಜರ್ನಿ ನಮ್ಮ ಮುಖಾಂತರ ನೆನ್ಸ್ಕೊಳ್ಳೋದು.
ಆಕ್ಚುಲಿ ನಾನ್ ನಾನ್ ಆವಾಗ್ಲೂ ಹೇಳ್ದ ಹೇಳಿದ ಅದೇ, ಅಪ್ಪು ಅಂತ ನೆನ್ಸ್ಕೊಂಡಾಗ, ಸಿನಿಮಾ ಅಂತ ನೆನ್ಸ್ಕೊಂಡಾಗ ಮೊದ್ಲು ನೆನ್ ನೆನ್ಸ್ಕೋಬೇಕಾಗಿರೋದೇ ಅಮ್ಮ ಅನ್ಸುತ್ತೆ, ಪಾರ್ವತಮ್ಮ ರಾಜ್ಕುಮಾರ್. ಅವ್ರಿಲ್ಲ ಅಂದ್ರೆ ಬಹುಶಃ ನನ್ಗೆ ಈ ಅಪ್ಪು ಅನ್ನೋ ಒಂದ್ ಸಿನಿಮಾ ಈ ಅವಕಾಶ ಸಿಗ್ತಾನೆ ಇರ್ಲಿಲ್ಲ. ಆ ಅಂದ್ರೆ ಆ, ನಾನ್ ನಂಗೆ ಅಮ್ಮ ಯಾವಾಗ್ಲೂ ಹೇಳೋರು, ನನ್ನ ಅಪ್ಪಾಜಿ ಅಂದ್ರೆ ಆ ಬಿ ಸಿ ಗೌರಿ ಶಂಕರ್ ಅವರು, ಅವ್ರಿಗೆ ನನಗೆ ಅವ್ನ ಮಗ ಇದ್ದ ಹಾಗೆ ಅಂತ ಅನ್ನೋರು. ಸೊ ಆ ಬಹುಶಃ ಎಮೋಷನ್ ಇಂದ ಅವ್ರು ನನ್ನ ಮೊದಲನೇ ಸಿನಿಮಾ ತಗೊಂಡ್ರು. ಬಟ್ ಇವತ್ತು ಆ ಸಿನಿಮಾ ನೋಡಿದಾಗ I feel like I did justice to the film ಅಂತ ಅನ್ಸುತ್ತೆ.
ಅಪ್ಪು ತುಂಬಾ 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 ಫೀಲ್ ಆಗುತ್ತೆ ಅವ್ನಿಗೆ ಆ ಸಿನಿಮಾ ನೋಡಿದಾಗ. ಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗಿತ್ತು ಸೀನ್ ಏನು ಅಂದ್ರೆ, ಇವತ್ ಇವತ್ ನಾನು ಆಸ್ ಅನ್ ಆಡಿಯನ್ಸ್ ಅಂತ ಕೂತ್ಕೊಂಡು ನೋಡಿದಾಗ, ಅವ್ಳ ಕೈ ಕತ್ತರಿಸ್ಕೊಂಡಾಗ ಅವ್ನ್ ಬಂದು ಹೊಡಿತಾನೆ, ನಾನ್ ಹೆಂಗ್ ಬದುಕ್ಲಿ, ನಾನ್ ಹೆಂಗ್ ಬದುಕ್ಲಿ ಅಂತಾನೆ. ಆ- ಆ ಸೀನು ನಿಜವಾಗ್ಲೂ ಆ, ಸಖತ್ ಫೀಲ್ ಆಗುತ್ತೆ.
ಮೇಡಮ್, ಶೂಟ್ ಮಾಡಿದ್ದು ಸಿಚುವೇಶನ್ಸ್, ಎಕ್ಸ್ಪೀರಿಯನ್ಸ್ ಅದನ್ನ ಈಗ
ಮಹೇಶ ಅಸೋಸಿಯೇಟ್ ಆಗಿದ್ದ ಆ ಸಿನಿಮಾಕ್ಕೆ.
Madam madam at a time Kannada ಮತ್ತೆ ತೆಲುಗಲ್ಲಿ ಎರಡರಲ್ಲೂ ಶೂಟ್ ಆಗಿದ್ದಂತ ಸಿನಿಮಾ.
ಇಲ್ಲ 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 ಅಪ್ಪು ನಾವು ಆ, ಆ, ಮುಗ್ದು ರಿಲೀಸ್ ಆದ್ಮೇಲೆ ನಾವು ಈಗ ಶೂಟ್ ಮಾಡಿದ್ದು.
ಆಗಸ್ಟ್ ಅಲ್ಲಿ ಅಲ್ಲಿ ಡೇಟ್ ಶುರುವಾಗಿದೆ.
ಹೌದು.
ಸೊ ನಿಮ್ಗೆ ಎರಡರಲ್ಲಿ ಯಾವ್ದು ಫೇವರೇಟ್ ಅನ್ಸುತ್ತೆ ಮೇಡಮ್?
ಏ, ಏನ್ ಮಾತಾಡ್ತಿದ್ಯಾ? ಅಫ್ಕೋರ್ಸ್ ಅದ್ರ ಮಾತ್ ಕೇಳಂಗೆ ಇಲ್ಲ ಅದು. Appu was the first experience. ಇದ್ರಲ್ಲೂ ಪೂರಿನೇ ಮಾಡಿದ್ದು, ಆ ಸಿನಿಮಾ ಕೂಡ ಪೂರಿನೇ ಮಾಡಿದ್ರು. ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ರು. ಬಟ್ ಇದು ತುಂಬಾ ಇಷ್ಟ ಆಗೋದು ಏನಕ್ಕೆ ಅಂದ್ರೆ, ಇದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅನ್ಸುತ್ತೆ ನನಗೆ. ಆ ಇನ್ನೋಸೆನ್ಸ್ ಜನರು ತುಂಬಾ ಇಷ್ಟ ಆಗುತ್ತೆ. ಆ ಅಪ್ಪು ಕ್ಯಾರೆಕ್ಟರ್ ಇರ್ಬೋದು, ಸುಚ್ಚಿ ಕ್ಯಾರೆಕ್ಟರ್ ಇರ್ಬೋದು, Avinash sir, what a fantastic actor. ಇವತ್ತು ಬಹಳಷ್ಟು ಜನರಿಗೆ ಆ ಸಿನಿಮಾ ನೆನ್ಸ್ಕೋಬೇಕು. I think bullet Prakash ಅವ್ರು ನಮ್ಮ ಜೊತೆ ಈಗಿಲ್ಲ, ಸೊ ಅವರನ್ನ ನೆನ್ಸ್ಕೋಬೇಕು. ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಅಪ್ಪು ಬರೀ ಅಪ್ಪು ಮತ್ತೆ ಸುಚಿತ್ ಸಿನಿಮಾ ಅಲ್ಲ ಅದು, ಎಲ್ಲರದು ಸಿನಿಮಾ ಅದು.
ಅಪ್ಪಾಜಿ ಅವ್ರು ಆಡಿದಂತ ಸಾಂಗ್ಗಳನ್ನ ಸಾಮಾನ್ಯವಾಗಿ ನಾವು ಎಲ್ಲಾ ಕಡೆ ಕೇಳಿಸ್ಕೊಂತಾ ಇರ್ತೀವಿ.
ಅಯ್ಯೋ,
ಬಟ್ ಇವತ್ತು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಥಿಯೇಟರ್ ಅಲ್ಲಿ ಆ ಎರಡ್ ಸಾಂಗ್ ಏನ್ ಅನ್ಸುತ್ತೆ?
ಅದು ಆ ದೇವರ ಹಾಡಿದ್ರು. ಅದು ಸಿನಿಮಾ, ಆ ಹಾಡು ಕೇಳಿದಾಗ ಆ ನಿಜವಾಗ್ಲೂ ಬೇಜಾರಾಗುತ್ತೆ ಕಣ. ಅಂದ್ರೆ ಅದು ಆ ಒಂದ್ ಫೀಲ್ ಇದೆ ಗೊತ್ತಾ, ಅವ್ರು ಹಾಡಿರೋ ವಾಯ್ಸ್ ಏನು, ಮೈ ಗಾಡ್. ಇವ ಇವತ್ ನಾ ಹೇಳಿಲ್ವಾ, ಆ, ಇವತ್ ಎಷ್ಟು ಖುಷಿ ಇದೆ ಅಪ್ಪು ಸಿನಿಮಾ ನೋಡ್ತಾ, ಆ ಅಷ್ಟೇ ಆ ಇಮೋಷನಲ್ ಫೀಲ್ ಕೂಡ ಇದೆ ಅಪ್ಪು ಸಿನಿಮಾ ನೋಡುವಾಗ. ನನ್ಗೊಂದು ಏನ್ ಖುಷಿ ಅಂದ್ರೆ, ಮಹೇಶ ನನ್ ಜೊತೆ ಮೊದಲನೇ ಸಿನಿಮಾ ಇಂದ ಟ್ರಾವೆಲ್ ಮಾಡಿರೋನು, ಅಪ್ಪು ಅಲ್ಲಿ ಅಸೋಸಿಯೇಟ್ ಆಗಿದ್ದ. ಅಂಡ್ ಇವತ್ತು ನಾನು ಸುಮ್ನೆ ಒಂದು ಒಂಬತ್ತು ಗಂಟೆಗೆ ನಾನು ಸೂರ್ಯನ್ ಫೋನ್ ಮಾಡಿದೆ, ಸಿನಿಮಾ ನೋಡ್ತಾ ನನ್ ಜೊತೆ ಅಂತ. You I you going to watch Appu ಅಂತ ಸರಿಯಾ? ನಾನು ಬರ್ತೀನಿ. So it was it's very nice to see it with my son.
madam madam ಇದು ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿದ್ದಾರೆ ದೊಡ್ಡ ಮಟ್ಟದಲ್ಲಿ. ಸೊ ಆ ಆ ಡೇಸ್ ಹೆಂಗಿತ್ತು ಅಂತ ಅವಾಗೆಲ್ಲ ನಾವು ಇರ್ಲಿಲ್ಲ.
ರಜನಿಕಾಂತ್ ಸರ್ ಎಲ್ಲ ಅದಕ್ಕೆ ವಿಟ್ನೆಸ್ ಆಗಿದ್ರು.
ಹೌದು, ಬಟ್ ನಾನು ಅವಾರ್ಡ್ ತಗೊಂಡಿದ್ದು ಅಪ್ಪಾಜಿ ಮತ್ತೆ ಶಿವಣ್ಣನಿಂದ ಆ- ಆ ದಿವಸ. ಆ ಅಂದ್ರೆ ಆ- ಅದು ಒಂಥರ ನಾಸ್ಟಾಲ್ಜಿಯಾ ತರ ಹೊರಟೋಯ್ತು ಅದು. ಅದು ಒಂದ್ ಡ್ರೀಮ್ ಕಮ್ ಟ್ರೂ ಅಲ್ವಾ ಅದು. ಮೊದಲನೇ ಸಿನಿಮಾ ಹಂಡ್ರೆಡ್ ಡೇಸ್ ಅಲ್ಲ ಇದು, ಅಪ್ಪು ಸಿನಿಮಾ ಒಂದ್ ವರ್ಷ ಓಡಿದ ಸಿನಿಮಾ ಇದು. ಆ ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಷ್ಟೇ ನಾವು. ಬಟ್ ಇವತ್ತು ಮತ್ತೆ ಡಿಜಿಟಲೈಸ್ ಮಾಡಿ ಸಿನಿಮಾ ಮತ್ತೆ ರಿಲೀಸ್ ಆದಾಗ ನಿಜವಾಗ್ಲೂ ಅನ್ಸುತ್ತೆ there is no change. ಆ ಒಂದ್ ಇಮೋಷನ್, ಆ ಒಂದ್ ಫೀಲ್, ಆ ಒಂದ್ ಲವ್ ಸ್ಟೋರಿ ಇವತ್ತು ಅಷ್ಟೇ ಬ್ರಿಲಿಯಂಟ್ ಆಗಿದೆ ನೋಡಕ್ಕೆ.
ಮೇಡಮ್, ಒಂದು ಕುತೂಹಲ ಇದೆ. ಈಗ ಅಪ್ಪು ಅವರು ನಿಮ್ಮ ಮನೆ ಮುಂದೆ ಬಂದು ಸಿನಿಮಾದಲ್ಲಿ ಕಾಯ್ತಿದ್ದಂಗೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಮನೆ ಮುಂದೆ ಬಂದು ಎಷ್ಟು ಜನ ಕಾಯ್ತಿದ್ರು, ಎಷ್ಟು ಕ್ರಶ್ ಇತ್ತು, ಎಷ್ಟು ಲವ್ ಆಗಿತ್ತು?
ಅದೆಲ್ಲ ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಅಶ್ವಿನಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. Today's Ashwini's birthday. ಬಹುಶಃ I think that entire team ಒಂದು ಸ್ಪಿರಿಟ್ ಅಲ್ಲಿ ಇವತ್ತು ಅಪ್ಪು ರಿಲೀಸ್ ಮಾಡಿದ್ರು. So Ashwini, happy birthday to you. P R K Productions ಇಂದ, ವಜ್ರೇಶ್ವರಿ ಕಂಬೈನ್ಸ್ ಇಂದ ಈ ಸಿನಿಮಾ ರಿಲೀಸ್ ಆಗಿರೋದು. It's an amazing feeling. ಆ ದಿವಸಗಳನ್ನ ನೆನ್ಸ್ಕೊಳ್ಳೋದಕ್ಕಿಂತ ಇವತ್ತಿನ ದಿವಸ ಬಹಳ important. It was a fantastic moment. ಇವತ್ತು ನೀವೆಲ್ಲರೂ ಇದಕ್ಕೆ ಆ, ಬಂದು ಸಪೋರ್ಟ್ ಮಾಡಿದ್ದೀರಾ. Thank you so much, thank you.
Madam, in two days
ಮಗನ್ ಜೊತೆ ಮೊದಲ ಜೊತೆಗಿರೋದಾಗ್ಲೇ ಮಗನ್ ಒಂದು ರಿಯಾಕ್ಷನ್ ಬೇಕು.
Madam, in two days ಬಿಟ್ಟು Appu sir fiftieth birthday ಇದೆ.
ಮಗನ್ ಜೊತೆ ಸಿನಿಮಾ ನೋಡಿರೋದು.
ಸೊ ಫ್ಯಾನ್ಸ್ಗೆ ಎಲ್ಲ ಏನ್ ಹೇಳಕ್ ಬಯಸ್ತಾರೆ?
Happy birthday, Appu. I wish he was here with us, but ಅವ್ನ ಫ್ಯಾನ್ಸ್ ಏನೇ ಹೇಳೋಣ, it's just that ಅವ್ರು ಇವತ್ತು ನಮ್ಮ ಸಿನಿಮಾವನ್ನ ಮೊದಲನೇ ಬಾರಿ ಅಪ್ಪು ನೋಡಿದಾಗ ಹೆಂಗೆ ಆಮ್, ಒಪ್ಕೊಂಡು ಅದನ್ನ ಆ, ಅಪ್ಕೊಂಡಿದ್ರು, ಅದೇ ತರ ಇವತ್ತು ಆ ಫೀಲ್ ಇದೆ. Thank you so much ಅಂತ.
ಮೇಡಮ್, ಮಹೇಶ್ ಬಾಬು ಅವ್ರು ಮಾತಾಡ್ಬೇಕಾದ್ರೆ ನಿಮ್ಮ ನಿಮ್ಮ ಆಯ್ಕೆ, ಪಾರ್ವತಮ್ಮನವರ ಡಿಸಿಷನ್, ನಿಮ್ಮ ಗಟ್ಸ್ ಫೀಲು ಅಪ್ಪುವಿಂದ ಇಲ್ಲಿ ತನಕ ಕ್ಯಾರಿ ಮಾಡಿದೆ, ಇನ್ನೂ ನೆಕ್ಸ್ಟ್ ಕಂಟಿನ್ಯೂ ಕ್ಯಾರಿ ಮಾಡ್ತಾರೆ ರಕ್ಷಿತನ ಮಾಡಿಸ್ಬೇಕು ಅಂತ.
ಇಲ್ಲ, ಆ, ಅಮ್ಮ ಅದ್ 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 ಆಯ್ಕೆ ಆಗಿರೋದೇ ಮೊದಲನೇ ಒಂದು ಕಾರಣ ಅಮ್ಮನೇ, ಅದ್ ಬೇರೆ ಯಾರು ಅಲ್ಲ. It is only ಅಮ್ಮ. ಆ, ಇವತ್ ನನ್ನ ಕೆರಿಯರ್ ಇಷ್ಟು ಮುಂದೆ ಬರ್ದಿರೋದಕ್ಕೆ ಅವರೇ ಒಬ್ಬರೇ ಕಾರಣ. She is my inspiration, she always be my inspiration. ಮಹೇಶನ್ ಕೇಳಿದಾರೆ ಅವ್ರು ಫೋನ್ ಮಾಡಿ, ಹೆಂಗೆ ಅವಳು ಚೆನ್ನಾಗಿ ಮಾಡ್ತಾಳ ಏನು ಅಂತ. ಅವಾಗ ಮಹೇಶ್ ಹೇಳಿದ್ರಂತೆ, ಒಂದ್ ರೌಂಡ್ ಸೌಂಡ್ ತಗೊಂಡ್ ಬರ್ತಾಳೆ ಅಂತ. ಬಟ್ ಅಮ್ಮಂಗ ನಂಬಿಕೆ ಇತ್ತು ಅಂತಾನೆ ಇನ್ನೊಂದು ಫೋಟೋ ಸೆಷನ್ ಮಾಡ್ಸಿದ್ದು ಅನ್ಸುತ್ತೆ. And she always be my inspiration.